ಹಾಯ್ ಎಲ್ಲರಿಗೂ ನಮಸ್ಕಾರ, Nagalamadike ANAND YouTube channel. ಇದು ಎರಡು ಸಾವಿರದ ಒಂಬತ್ತರ ಮಾಡಲು ಒಂದು ಬೊಲೆರೋ ಮ್ಯಾಕ್ಸಿ ಪಿಕಪ್ ಒಂದು ಮಾರಾಟಕ್ಕಿದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವಾದರೂ ವೆಹಿಕಲ್ಸ್ ನಿಮ್ಮ ಸೇಲ್ಗಿದ್ರೆ ವಿಡಿಯೋ ಮಾಡಿ ಕಳಿಸ್ಕೊಡಿ, ಇಲ್ಲಾಂದರೆ ಫೋಟೋಸ್ ಆದರೂ ನೀಟಾಗಿ ಕಳಿಸ್ಕೊಟ್ಟು ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿ ಕಳಿಸ್ಕೊಡಿ. ಎಷ್ಟು ಮಾಡಲ್, ಎಷ್ಟು ಪ್ರೈಸು, ಏನು ಎಷ್ಟು ಅಂತ ಎಲ್ಲ ಮೆಸೇಜ್ ಮಾಡಿ. ನಾನು ವಾಯ್ಸ್ ಓವರ್ ಕೊಟ್ಬಿಟ್ಟು ನಾನು ಯೂಟ್ಯೂಬ್ಗೆ ಅಪ್ಡೇಟ್ ಮಾಡಿಬಿಡ್ತೀನಿ. ಮತ್ತು ಸೇಲ್ ಆಗ್ತವೆ. ಇದು ಎರಡು ಸಾವಿರದ ಒಂಬತ್ತರ ಮಾಡಲು Bolero maxi pickup, F C fresh ಅಂತೆ, ಇನ್ಸೂರೆನ್ಸ್ ಕೂಡ ಫ್ರೆಶ್ ಇದೆ ಸರ್ ಅಂತ ಕಳಿಸಿದ್ದಾರೆ. ಮತ್ತೆ ಬಂದುಬಿಟ್ಟು ನಾಲ್ಕು ಟೈರು ಚೆನ್ನಾಗಿದೆ ಅಂತ ಕಳಿಸಿದ್ದಾರೆ. ಐದನೇ ಟೈರ್ ಕೂಡ ಇದೆ ಸರ್ ಅಂತ ಕಳಿಸ್ಕೊಟ್ಟಿದ್ದಾರೆ. ಜಾಕು ಎಲ್ಲ ವೀಲ್ಸು ಸ್ಪಾನರ್ಸು ಎಲ್ಲ ಇದೆ ಸರ್, ಮೆಟೀರಿಯಲ್ ಎಲ್ಲ ಅದಕ್ಕೆ ಏನೇನು ಬರ್ತವೆ ಎಲ್ಲ ಇದೆ ಸರ್ ಗಾಡಿಗೆ ಅಂತ ಹೇಳಿದ್ದಾರೆ. ಮತ್ತು ಬಂದುಬಿಟ್ಟು ಶಿವಮೊಗ್ಗ ಲೊಕೇಶನಲ್ಲಿರೋದು ವೆಹಿಕಲ್ ಬಂದುಬಿಟ್ಟು ಇದು ಎಲ್ಲ ಕರೆಕ್ಟಾಗಿದೆ ಸರ್, ಇದ್ರ ಡಾಕ್ಯುಮೆಂಟ್ಸ್ ಎಲ್ಲ ಅಂತ ಕಳಿಸಿದ್ದಾರೆ. ಶಿವಮೊಗ್ಗ ಸಿಟಿಯಲ್ಲಿರೋದು ಇದು. ಯಾರಾದರೂ ಇಂಟ್ರೆಸ್ಟ್ ಪೀಪಲ್ಸ್ ಇದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಲಿ ಸರ್. ನಿಮ್ಮ ಯೂಟ್ಯೂಬಿಂದ ಬಂದರೆ ನೆಗೋಷಿಯಬಲ್ ಎಲ್ಲ ಸ್ವಲ್ಪ ಇನ್ನೂ ಕಡಿಮೆನೇ ಜಾಸ್ತಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು. ನೋಡಿ, ಯಾರಾದರೂ ಈ ವೆಹಿಕಲ್ ಬೇಕು ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ಮಾತಾಡಿ. ಈ ಥರ ವೆಹಿಕಲ್ಸ್ ಯಾವಾದರೂ ಬಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡಿ. ನಿಮ್ಮ ಒಂದು ವೆಹಿಕಲ್ಸ್ ಸೇಲ್ ಆಗ್ತವೆ. ಒಂದೊಂದು ವೆಹಿಕಲ್ಸು ಎಲ್ಲ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮು ನನಗೆ ಬ್ಯುಸಿ ಇರೋದ ಕಾರಣದಿಂದ ಯಾವೂ ಕೂಡ ಅಪ್ಡೇಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ. ಆಲ್ಮೋಸ್ಟ್ ಎಲ್ಲ ಥರದ ಒಂದು ವಿಡಿಯೋಸ್ ಕೂಡ ಅಪ್ಡೇಟ್ ಮಾಡಿ ನಾನು ಇದು ಮಾಡ್ತೀನಿ. ನಂದು ಒಂದು ಫೋನು ಕಳೆದೋಗಿದೆ, ಅದರಿಂದ ಸ್ವಲ್ಪ ವಿಡಿಯೋಸ್ ಕಡಿಮೆ ಆಗ್ತಾಯಿದ್ದಾವೆ. ನಂದೊಂದು ಐಫೋನ್ ಇತ್ತು, ಆ ಐಫೋನ್ ಬಂದುಬಿಟ್ಟು ಕಳೆದೋಗಿದೆ. ಅದರಿಂದ ಸ್ವಲ್ಪ ಲೇಟಾಗಿ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ.